ಈ ಆರ್ ಟಿ ಒಗೆ ಬಂದ ಕೂಡಲೇ ಗೇಟಲ್ಲೇ ಹೇಳಕ್ಕೆ ಶುರು ಮಾಡ್ತಾರೆ, ಈ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಬೇಕಾ ಅಥವಾ ರಿನ್ಯೂವಲ್ ಮಾಡಿಸ್ಬೇಕಾ, ಇನ್ನೇನಾದರೂ ಮಾಡಿಸ್ಬೇಕಾ ಅಂತ ಹೇಳಿ ಇಲ್ಲಿ ಬ್ರೋಕರ್ಗಳು ಕೇಳಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಏನು ಬೇಡಪ್ಪ, ಒಳಗಡೆ ನಾವು ಚಲನ್ಗೆಲ್ಲ ಎಷ್ಟೆಷ್ಟು ಅಮೌಂಟ್ಗಳು ಕಟ್ಟಬೇಕು ಅಷ್ಟನ್ನು ಕಟ್ತೀನಿ, ಬಿಟ್ಬಿಡಪ್ಪ ಅಂತ ಹೇಳಿದ್ರೆ ನಿಮ್ದೆಲ್ಲ ಅಷ್ಟು ಬೇಗ ಕೆಲಸ ಆಗಲ್ಲ ಅಂತೇಳಿ ಹೇಳ್ಕೊಂಡು ಹೆದರಿಸುವಂಥ ಕೆಲಸಗಳನ್ನ ಮತ್ತೆ ವಸೂಲಿ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಇವತ್ತು ಲೋಕಾಯುಕ್ತದವರು ಈಗ ಬೆಂಗಳೂರು ಸಿಟಿಯಲ್ಲಿರ್ತಕ್ಕಂಥ ಎಲ್ಲ ಆರ್ ಟಿ ಒ ಮೇಲೆ ಒಂದು ದಾಳಿ ಮತ್ತು ಅದೇ ರೀತಿಯಾಗಿ ಪರಿಶೀಲನೆ ಮಾಡುವಂಥ ಕೆಲಸಗಳು ಮಾಡಿದ್ದಾರೆ. ನಾನೀಗ ರಾಜಾಜಿನಗರದ ಒಂದು ಆರ್ ಟಿ ಒದಲ್ಲಿದ್ದೀವಿ. ಆಜ ರಾಜಾಜಿನಗರದ ಆರ್ ಟಿ ಒ ನೀವು ನೋಡ್ತಾ ಇರ್ಬೋದು, ಇದೇ ಭಾಗದಲ್ಲಿ ಈಗ ಆರ್ ಟಿ ಒ ಆಗಿ ಶ್ರೀನಿವಾಸಪ್ಪ ಅಂತ ಹೇಳಿ ಈಗ ಆರ್ ಟಿ ಒ ಇದ್ದಾರೆ. ಈ ಒಂದು ಭಾಗದಲ್ಲೂ ಕೂಡ ಇಷ್ಟು ದಿವಸ ಬ್ರೋಕರ್ಗಳೇ ತುಂಬಿ ತುಳುಕ್ತಾ ಇದ್ರು. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಯಾವ್ಯಾವ ಕೆಲಸಗಳನ್ನು ಮಾಡಬೇಕು, ಯಾರ್ಯಾರೋ ಕಸ್ಟಮರ್ಗಳು ಬರ್ತಾರೆ ಅಥವಾ ಇನ್ನೊಬ್ರು ಯಾರಾದರೂ ಲೈಸೆನ್ಸ್ ಏನೋ ಮಾಡ್ಸೋಕೆ ಬರ್ತಾರೆ, ಎಲ್ಲೆಲ್ಲಿ ಮಾಡ್ಸೋಕೆ ಬರ್ತಾರೆ, ಉಳಿದಿರ್ತಕ್ಕಂಥ ಫಿಟ್ನೆಸ್ ಸರ್ಟಿಫಿಕೇಟ್ಗಳನ್ನು ಮಾಡ್ಸೋಕೆ ಬರ್ತಾರೆ. ಹೀಗೆ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ತಮ್ಮ ಕೈಯಲ್ಲಿ ಕಾಸಿಲ್ಲ ಅಂತ ಹೇಳಿದ್ರು ಕೂಡ ಬ್ರೋಕರ್ಗಳಿಗೆ ಕಾಸು ಹಿಡಿದು ಬರುವಂತಹ ಹಲವರು ಇರ್ತಾರೆ. ಈಗ ಇಲ್ಲಿ ಕೆಲ ಜೆರಾಕ್ಸ್ ಅಂಗಡಿಗಳನ್ನು ಕೂಡ ನೋಡಿರ್ತೀರಿ. ಇವತ್ತೆಲ್ಲ ಜೆರಾಕ್ಸ್ ಅಂಗಡಿಗಳು ಕೂಡ ರಾಜಾಜಿನಗರದ ಆರ್ ಟಿ ಒದಲ್ಲಿ ಕ್ಲೋಸ್ ಆಗಿದೆ. ಯಾಕೆ ಕ್ಲೋಸ್ ಆಯಿತು? ಇಲ್ಲಿ ಕೆಲ ದಾಖಲೆಗಳು, ಡಾಕ್ಯುಮೆಂಟ್ಸ್ಗಳು ಏನು ಒರಿಜಿನಲ್ ಏನಿರ್ತವೆ ಅಥವಾ ಇವತ್ತೆಷ್ಟು ಪ್ರಿಂಟ್ ಆಗಬೇಕು ಅಥವಾ ಈ ಲೈಸೆನ್ಸ್ ಪ್ರಿಂಟ್ ಆಗಬೇಕು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಒಂದು ಆಡಳಿತವನ್ನು ಇಲ್ಲೇ ಇರ್ತಕ್ಕಂಥ ಆಸುಪಾಸಿನ ಈ ಜೆರಾಕ್ಸ್ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಅದರಲ್ಲಿ ಕೆಲವರು ಬ್ರೋಕರ್ಗಳು ಸಾಕಷ್ಟು ಇಲ್ಲಿ ಜೆರಾಕ್ಸ್ ಅಂಗಡಿಯ ಜೊತೆ ಬ್ರೋಕರೇಜನ್ನು ಕೂಡ ಮಾಡ್ಕೊಂಡಿರ್ತಾರೆ. ಎಲ್ಲಾದರೂ ಹೊರ ಈಗ ಹೊರಗಡೆ ಇರ್ತಕ್ಕಂಥ ಗಾಡಿನ ಇಲ್ಲಿನ ಇಲ್ಲಿನ ಒಂದು ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲೆಲ್ಲ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಅಂತಹ ಒಂದು ಸಿಚುವೇಶನ್ನಲ್ಲಿ ಇಲ್ಲಿ ಸಾಕಷ್ಟು ಜನ ಅಂಗಡಿಗಳನ್ನು ತಗೊಂಡು ನಾವು ಬ್ರೋಕರ್ ಅಲ್ಲ, ನಾವು ನೀಟಾಗಿ ಜೆರಾಕ್ಸ್ ಹೊಡ್ಕೊಂಡು ಒಂದು ರೂಪಾಯಿ ಎರಡು ರೂಪಾಯಿಗೆ ಮಾತ್ರ ಬದುಕ್ತಾ ಇದ್ದೀವಿ ಅಂತೇಳಿ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ರಿಯಾಲಿಟಿ ಏನಂತ ಹೇಳಿದ್ರೆ ಒಳಗಡೆ ಇದ್ದವರೆಲ್ಲ ವ್ಯವಹಾರಕ್ಕೋಸ್ಕರನೇ ಇರುವಂಥವ್ರು. ಇಲ್ಲಿ ಏನು ಆ ಮಧ್ಯಸ್ಥಿಕೆ ಮಧ್ಯವರ್ತಿಗಳೇನಿರ್ತಾರೆ, ಇಲ್ಲಿ ಆರ್ ಟಿ ಒ ಸಿಬ್ಬಂದಿಗಳೇನಿರ್ತಾರೆ ಮತ್ತು ಅಧಿಕಾರಿಗಳು, ಅವರೆಲ್ಲರೂ ಕೂಡ ಇಲ್ಲಿ ಡೀಲನ್ನು ಒಪ್ಸಿರ್ತಾರೆ. ಒಂದು ವೇಳೆ ಲೋಕಾಯುಕ್ತವ್ರು ಬಂದರೆ ಅಲ್ಲಿಂದ ಎಸ್ಕೇಪ್ ಆಗಬೇಕು, ಇಲ್ಲ ತಗಲಾಕೊಂಡ್ರೆ ಬ್ರೋಕರ್ ಮಾತ್ರ ತಗ್ಲಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಬ್ರೋಕರ್ಗಳಿಗೆ ಎಲ್ಲ ವಿಚಾರಗಳನ್ನು ಹೇಳಿ ಎಲ್ಲ ದಾಖಲೆ ದಾಖಲೆಗಳನ್ನು ಕೂಡ ಅವರ ಮನೆಗೋ ಅಥವಾ ಆ ಕಚೇರಿಗೋ ಕೊಟ್ಟು ಕಳಿಸುವಂತಹ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಈಗ ಲೋಕಾಯುಕ್ತ ಈಗ ಏನಿದ್ದಾರೆ ಬಿ ಎಸ್ ಪಾಟೀಲ್ ಅವರು, ಆ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬೆಂಗಳೂರು ಸಿಟಿಯಲ್ಲಿರ್ತಕ್ಕಂಥ ರಾಜಾಜಿನಗರ ಇರ್ಬೋದು ಅಥವಾ ಯಶವಂತಪುರ ಇರ್ಬೋದು, ಏನು ಜಯನಗರ, ಹೀಗೆ ಎಲ್ಲ ಭಾಗದ ಆರ್ ಟಿ ಒ ಮೇಲೆ ದಾಳಿಯನ್ನು ಮಾಡೋದಕ್ಕೆ ಬಂದಿದ್ದಾರೆ. ಅದೇ ರೀತಿಯಾಗಿ ವಿಜಿಲೆನ್ಸ್ ಅಂದರೆ ಪೊಲೀಸ್ ಟೀಮ್ ಏನಿರುತ್ತೆ ಲೋಕಾಯುಕ್ತದ್ದು, ಅವರು ಕೂಡ ಈಗ ವಂಶೀಕೃಷ್ಣ ಅವರು ಎಸ್ ಪಿ ಏನಿದ್ದಾರೆ ಈ ಒಂದು ರಾಜಾಜಿನಗರಕ್ಕೆ ಬಂದು ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಯಾವ್ಯಾವ ಇಲ್ಲಿ ಒಂದು ಸಿಬ್ಬಂದಿಗಳು ಯಾವ್ಯಾವ ಕೌಂಟ್ರಲ್ಲಿ ಕೂತಿದ್ದಾರೆ, ಆ ಕೌಂಟ್ರಲ್ಲಿ ಇರ್ತಕ್ಕಂತಹ ಚಲನ್ಗಳನ್ನು ಮತ್ತು ಉಳಿದಿರ್ತಕ್ಕಂತಹ ದುಡ್ಡು ಎರಡನ್ನೂ ಕೂಡ ಲೆಕ್ಕ ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಚಲನ್ಗೆ ಎಷ್ಟು ಕಟ್ಸ್ಕೊಂಡಿದ್ದಾರೆ, ಅದೇ ರೀತಿಯಾಗಿ ಕೌಂಟ್ರಲ್ಲಿ ಎಷ್ಟು ಅಮೌಂಟ್ಗಳಿದ್ದಾವೆ. ಕೆಲವರೀಗ ಸರ್ ಐನೂರು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಥವಾ ಒಂದು ಸಾವಿರ ಎಕ್ಸ್ಟ್ರಾ ಆಗುತ್ತೆ, ಇಲ್ಲಿರ್ತಕ್ಕಂಥ ಚಲನ್ನ ಅಮೌಂಟ್ಗಳು ಇಷ್ಟಿದೆ ಅಂತ ಹೇಳಿ ಎಕ್ಸ್ಟ್ರಾ ಅಮೌಂಟ್ಗಳನ್ನು ಕಳಿಸ್ಕೊಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಈ ವ್ಯವಹಾರಗಳನ್ನು ದಿನನಿತ್ಯ ಮಾಡ್ಕೊತಾರೆ. ಪ್ರತಿ ದಿವಸ ಏನಿಲ್ಲ ಅಂತ ಹೇಳಿದ್ರು ರಾಜಾಜಿನಗರದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದಷ್ಟು ಎಕ್ಸ್ಟ್ರಾ ಅಮೌಂಟ್ಗಳನ್ನು ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಅಧಿಕಾರಿಗಳು ಹಂಚಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಇವತ್ತು ಪೊಲೀಸು ಅಥವಾ ಈ ಲೋಕಾಯುಕ್ತದ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದ್ದಂತೆ ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಯಾವ್ಯಾವ ದಾಖಲೆಗಳು ಬೇಕು ಎಲ್ಲದನ್ನು ಕೂಡ ಹಂಗೆ ಮೂಟೆ ಕಟ್ಕೊಂಡು ಎಸ್ಕೇಪ್ ಆಗುವಂತಹ ಕೆಲಸ ಆಗಿದೆ. ಆದರೆ ಇವರು ಎಷ್ಟೇ ಶಾರ್ಪಾಗಿ ಬಂದು ಲೋಕಾಯುಕ್ತ ಅಧಿಕಾರಿಗಳು ಬಂದರೂ ಕೂಡ ಅದಕ್ಕಿಂತ ಮುಂಚೆನೇ ಇವರು ಎಚ್ಚೆತ್ಕೊಂಡು ಇಲ್ಲಿಂದ ಪರಾರಿಯಾಗುವಂತಹ ಕೆಲಸವನ್ನು ಇಷ್ಟು ದಿವಸ ಮಾಡ್ಕೊಂಡು ಬಂದಿದ್ರು. ಇವತ್ತು ಕೂಡ ಅದೇ ರೀತಿ ಆಗ್ತಾ ಇದೆ. ಪರಿಶೀಲನೆ ಮಾಡ್ತಾರೆ, ಅದರಲ್ಲಿ ಐದು ಹತ್ತು ರೂಪಾಯಿ ಜಾಸ್ತಿ ಇರ್ಬೋದು. ಆದರೆ ಏಕಾಏಕಿ ಎಲ್ಲಾದರೂ ದಾಳಿ ಮಾಡಿದ್ದೇ ಹೋದಾದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಅಮೌಂಟ್ಗಳು ನೇರವಾಗಿ ಸಿಗ್ತವೆ. ಇಲ್ಲಿ ಚಲನ್ಗೂ ಮತ್ತು ಆ ದುಡ್ಡಿಗೂ ಯಾವುದೇ ರೀತಿಯ ಸಂಬಂಧಗಳು ಇರಲ್ಲ. ಇದೇ ರೀತಿಯಾಗಿ ವ್ಯವಹಾರಗಳನ್ನು ಮಾಡಿಕೊಳ್ಳುವಂಥ ಈ ಒಂದು ಆರ್ ಟಿ ಒ, ಭ್ರಷ್ಟ ಆರ್ ಟಿ ಒ, ಇದನ್ನು ಫುಲ್ ಸ್ಟಾಪ್, ಪೂರ್ಣ ವಿರಾಮ, ಲಂಚಾವತಾರವನ್ನು ಪೂರ್ಣ ವಿರಾಮ ಹಾಕ್ತೀವಿ ಅಂತ ಹೇಳಿದ್ರೆ ಆಗಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಆರ್ ಟಿ ಒ ಆದವನು ಸಾಕಷ್ಟು ಅಮೌಂಟ್ಗಳನ್ನು ಕೊಟ್ಟೆ ಈ ಒಂದು ವರ್ಷ ಎರಡು ವರ್ಷದ ಅವಧಿಗೆ ಬಂದಿರ್ತಾನೆ. ಇಲ್ಲೆಲ್ಲ ಅವರ ಅಂಡರ್ ಯಾರಿರ್ತಾರೆ ಅವರೆಲ್ಲರೂ ಕೂಡ ಇಂತಿಷ್ಟು ಅಮೌಂಟ್ಗಳನ್ನು ಕೊಟ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಪ್ರತಿ ದಿವಸ ಎಷ್ಟು ಕೊಡಬೇಕು ಎಷ್ಟು ಬಿಡಬೇಕು ಅನ್ನೋದನ್ನು ನೋಡ್ಕೊಂಡು ಮೇಲಾಧಿಕಾರಿಗಳಿಗೆ ಎಷ್ಟು ಕೊಡಬೇಕು, ಮೀಡಿಯಮ್ ಬಿ ದರ್ಜೆಯಲ್ಲಿ ಇರ್ತಕ್ಕಂಥವ್ರಿಗೆ ಏನು ಕೊಡಬೇಕು, ಸಿ ದರ್ಜೆಯಲ್ಲಿ ಏನಿದ್ದವ್ರಿಗೆ ಏನು ಕೊಡಬೇಕು, ಇದೆಲ್ಲದನ್ನು ಕೊಟ್ಟು ಲಾಸ್ಟಿಗೆ ಬ್ರೋಕರೇಜ್ಗಳನ್ನು ಬ್ರೋಕರ್ಗಳು ಇಟ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾನೆ. ಇವತ್ತು ಮೇಯ್ನಾಗಿ ಬ್ರೋಕರ್ಗಳಿಂದನೇ ಈ ರೀತಿಯಾಗಿ ಕುಲ್ಗೆಡ್ತಾ ಇರೋದು. ಆ ಕಾರಣಕ್ಕೋಸ್ಕರ ಇದಕ್ಕೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನು ಈ ಲೋಕಾಯುಕ್ತ ಬಿ ಎಸ್ ಪಾಟೀಲ್ ಅವರು ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಕಿಶನ್ ಜೊತೆ Dattaraj Padukone, B T V news, Bengaluru.